ಬೆಳಗ್ಗೆ ಸಮಯ ಹನ್ನೊಂದಕ್ಕೆ ಅಪ್ಪನ ಸ್ನೇಹಿತರು ಮನೆಗೆ ಬಂದರು. ಮೂವರು ಹಿರಿಯ ವ್ಯಕ್ತಿಗಳು ಅಲ್ಲಿದ್ದರು. ಅಪ್ಪ ಅವರಿಗೆ ಚಹಾ ಮಾಡಿ ತಿಂಡಿಗಳೊಂದಿಗೆ ನೀನೇ ತೆಗೆದುಕೊಂಡು ಬಾ ಎಂದು ಹೇಳಿ ಹೊರಗಡೆ ಹೋಗಿ ಬಂದವರ ಜೊತೆ ಕೂತಿದ್ದರು. ನಾನು ಚಹಾ ಮಾಡಿ ಟ್ರೇಯಲ್ಲಿ ಬಿಸ್ಕೆಟ್ ತಿಂಡಿಗಳನ್ನು ಹಾಕಿ ತೆಗೆದುಕೊಂಡು ಹೊರಗೆ ಹೋದಾಗ ಅದರಲ್ಲಿದ್ದ ಒಬ್ಬ ವ್ಯಕ್ತಿಯು ತಂದೆಯ ಬಳಿ ಕುಳಿತು ಮಾತನಾಡುತ್ತಿದ್ದರು. ನನ್ನನ್ನು ನೋಡಿದ ಅವರು, ಇದು ನಂದಿತಾ ಅಲ್ವಾ ಎಂದು ತಂದೆಯನ್ನು ಕೇಳಿದರು. ತಂದೆ ಹೌದು ಎಂದು ನಗುತ್ತಾ ತಲೆಯಾಡಿಸಿದರು. ನಾನು ಇವಳನ್ನು ಎರಡೂವರೆ ವಯಸ್ಸಿನಲ್ಲಿ ನೋಡಿದ್ದೆ. ನಿನ್ನ ಹೆಂಡತಿಗೆ ತುಂಬ ಸೀರಿಯಸ್ ಆಗಿತ್ತು. ಅವಳು ತುಂಬ ಚಿಕ್ಕವಳಿದ್ಲು. ಈಗ ಬೆಳೆದು ಬಿಟ್ಟಿದ್ದಾಳೆ. ನನಗೆ ಇದು ನಂದಿತಾ ಹೌದಾ ಅಲ್ವಾ ಅಂತ ಅನ್ನಿಸ್ತು ಎಂದು ನಗುತ್ತಾ ಹೇಳಿದರು. ಮತ್ತೆ ತಂದೆ ಮತ್ತು ಬಂದವರು ಬಹಳ ಹೊತ್ತು ಕುಳಿತು ಮಾತನಾಡುತ್ತಾ ಕುಳಿತುಕೊಂಡರು. ಮೂವರು ಕೂಡ ಕೈ ತೊಳೆಯಲೆಂದು ಹೊರಗಡೆ ಹೋದಾಗ ಸುತ್ತಲೂ ನೋಡುತ್ತಿದ್ದರು. ಊಟ ಮಾಡುವ ಸಮಯ ಬಂದಾಗ ಮೇಜಿನ ಮೇಲೆ ಊಟದ ವ್ಯವಸ್ಥೆ ಮಾಡಿದೆ. ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ ನಾನು ಮಾಡಿದ ಅಡುಗೆಗಳನ್ನು ತುಂಬ ಹೊಗಳಿದರು. ಮತ್ತೆ ಸ್ವಲ್ಪ ಹೊತ್ತು ಹೀಗೆ ಕುಳಿತು ಕಷ್ಟ ಸುಖಗಳನ್ನು ಮಾತನಾಡಿ ಆಮೇಲೆ ಹೊರಟು ಹೋದರು. ಅವರು ಹೋದ ನಂತರ ತಂದೆ ಮತ್ತೊಮ್ಮೆ ಕುಟುಂಬ ಸದಸ್ಯರನ್ನು ಒಟ್ಟುಗೂಡಿಸಿದರು. ಮಕ್ಕಳೇ, ನಾನು ನಿಮ್ಮೊಂದಿಗೆ ಒಂದು ಮುಖ್ಯವಾದ ವಿಷಯವನ್ನು ಮಾತನಾಡಲು ಬಯಸುತ್ತೇನೆ ಅಂತ ಹೇಳಿದರು. ಆಗ ನನಗೆ ತುಂಬ ಭಯ ಮತ್ತು ಆಶ್ಚರ್ಯವಾಯಿತು. ಅಪ್ಪ ಈ ದಿನ ಏನನ್ನು ಹೇಳಲು ಹೊರಟಿದ್ದಾರೆ ಎಂದು ನಾನು ಯೋಚಿಸಿದೆ. ಆದರೆ ಅವರು ಹೇಳಿದ್ದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನಾನು ನನ್ನ ಮಗಳಿಗೆ ಮದುವೆ ಮಾಡಲು ನಿರ್ಧರಿಸಿದ್ದೇನೆ ಎಂದರು. ಅಪ್ಪನ ಮಾತು ಕೇಳಿ ನಾನು ಕಣ್ಣು ಎತ್ತಿ ಅಪ್ಪನ ಕಡೆ ನೋಡಿದೆ. ಸ್ವಲ್ಪ ಸಮಯದ ನಂತರ ನನ್ನ ಅಣ್ಣ, ಅಲ್ಲಪ್ಪ, ನಮ್ಮನ್ನು ಕೇಳದೆ ಇಷ್ಟು ದೊಡ್ಡ ನಿರ್ಧಾರ ನೀವು ಒಬ್ಬರೇ ಹೇಗೆ ತೆಗೆದುಕೊಂಡಿದ್ದೀರಾ? ನಮ್ಮಲ್ಲೂ ಒಂದು ಮಾತು ಕೇಳಬೇಕಿತ್ತಲ್ವಾ ಎಂದು ಹೇಳಿದ. ಹೌದು ಮಗನೇ, ನಾನು ನಿಮ್ಮ ಮಾತನ್ನು ಕೇಳಬೇಕಿತ್ತು. ಆದರೆ ನಿನ್ನ ತಂಗಿ ಬೆಳೆದು ಇಷ್ಟು ದೊಡ್ಡವಳಾಗಿದ್ದಾಳೆ, ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ಆದರೂ ನೀವು ಒಂದು ದಿನವಾದರೂ ನಿಮ್ಮ ತಂಗಿಯ ಮದುವೆಯ ಬಗ್ಗೆ ಮಾತನಾಡಿದ್ದೀರಾ? ಇಲ್ಲ ತಾನೆ? ಅವಳನ್ನು ಮನೆ ಕೆಲಸದಾಳುವಿನಂತೆ ಮನೆಯಲ್ಲಿ ಎಲ್ಲ ಕೆಲಸವನ್ನು ಮಾಡಿಸಲು ತುಂಬ ಒಳ್ಳೆಯದಾಗ್ತಿತ್ತಲ್ವಾ? ಅದಕ್ಕೋಸ್ಕರ ಯಾರೂ ಕೂಡ ಅವಳ ಮದುವೆಯ ಬಗ್ಗೆ ಮಾತನಾಡಲಿಲ್ಲ. ನಿಮಗೆ ಆ ಯೋಚನೆ ಇಲ್ಲದಿದ್ದರೆ ನಾನು ಅವಳ ಹೆತ್ತ ತಂದೆ. ನನಗೆ ನನ್ನ ಮಗುವಿನ ಭವಿಷ್ಯ ಮುಖ್ಯ. ಅವಳು ಸಂತೋಷವಾಗಿರಬೇಕು. ಇದು ನನ್ನ ಜವಾಬ್ದಾರಿ ಎಂದು ಹೇಳಿದರು. ಹೌದು, ಆದರೆ ನೀವು ಮದುವೆ ಮಾಡೋದಕ್ಕೆ ಹುಡುಗನನ್ನು ನೋಡಿದ್ದೀರಾ ಎಂದು ಅಣ್ಣ ಕೇಳಿದ. ಇವತ್ತು ಬಂದಿರುವ ನನ್ನ ಸ್ನೇಹಿತ ಅವನ ಮಗನಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿಸಬೇಕು ಅಂತ ಹೇಳ್ತಿದ್ದಾನೆ ಎಂದು ಹೇಳಿದರು. ಆ ಮಾತನ್ನು ಕೇಳಿ ಅತ್ತಿಗೆಯಂದಿರಿಗೆ ತುಂಬ ಸಿಟ್ಟು ಬಂತು. ಅವರಿಗೆ ನನ್ನನ್ನು ಮದುವೆ ಮಾಡಿಸುವುದಕ್ಕೆ ಒಂಚೂರು ಮನಸ್ಸಿರಲಿಲ್ಲ. ಯಾಕಂದರೆ ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದರೆ ಮನೆ ಕೆಲಸಗಳನ್ನೆಲ್ಲ ಅವರು ಮಾಡಬೇಕಾಗುತ್ತದೆ ಎಂದು ತಲೆ ಬಿಸಿ ಮಾಡಿಕೊಳ್ಳುತ್ತಿದ್ದರು. ನನ್ನ ಅಪ್ಪ ಒಬ್ಬನೇ ನಿರ್ಧಾರ ತೆಗೆದಿದ್ದಾನೆ ಎಂದು ಎಲ್ಲರೂ ಅಸಮಾಧಾನಗೊಂಡಿದ್ದರು. ಅದೂ ಅಲ್ಲದೆ ಯಾರೂ ಕೂಡ ಹುಡುಗನನ್ನು ನೋಡಿರಲಿಲ್ಲ.
ಅಲ್ಲಪ್ಪ, ಹುಡುಗನನ್ನು ನೋಡದೆ ಹೇಗೆ ಒಪ್ಪಿಕೊಂಡ್ರಿ ಅಂತ ಕೇಳಿದರು. ಆಗ ಎಲ್ಲವೂ ದೇವರು ಇಚ್ಛಿಸಿದಂತೆ ನಡೆಯುತ್ತದೆ. ಇವರಿಬ್ಬರ ಕಂಕಣ ಭಾಗ್ಯ ಕೂಡಿ ಬರೋದಾದರೆ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ನಾನು ನನ್ನ ಭಾರವನ್ನು ದೇವರ ಮೇಲೆ ಹಾಕಿದ್ದೇನೆ. ನನಗೆ ದೇವರು ಎಲ್ಲ ಒಳ್ಳೆಯದನ್ನು ಮಾಡುತ್ತಾನೆ ಎಂದು ನಂಬಿದ್ದೇನೆ. ನೀವು ಜಾಸ್ತಿಯನ್ನು ಯೋಚಿಸಲು ಹೋಗಬೇಡಿ, ಎಲ್ಲವೂ ಸರಿಯಾಗುತ್ತೆ, ಚಿಂತಿಸಬೇಡಿ ಅಂತ ತಂದೆ ಹೇಳಿದರು. ಅಪ್ಪನ ಮಾತನ್ನು ಯಾರಿಂದಲೂ ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಅವರ ಮಾತಿಗೆ ಒಪ್ಪಲೇಬೇಕಿತ್ತು. ಸುಮಾರು ಹದಿನೈದು ದಿನಗಳ ನಂತರ ಒಂದು ದಿನ ಅಪ್ಪ, ಮಕ್ಕಳೇ, ಇದೇ ತಿಂಗಳ ಎರಡನೇ ಭಾನುವಾರ ನಮ್ಮ ಮಗಳಿಗೆ ಮದುವೆಯನ್ನು ಏರ್ಪಡಿಸುತ್ತಿದ್ದೇವೆ. ಎಲ್ಲರೂ ಮದುವೆ ಸಮಯದಲ್ಲಿ ಮನೆಗೆ ಆಗಮಿಸುವುದರಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಮನೆಯಲ್ಲಿ ಪೈಂಟ್ ಆಗಬೇಕಿತ್ತು, ಅದರ ಕೆಲಸವನ್ನು ಕೂಡ ಶುರು ಮಾಡಿದ್ದರು. ಮದುವೆಗೆ ಬೇಕಾದ ಎಲ್ಲ ಸಿದ್ಧತೆಗಳು ಬಹಳ ಸಂತೋಷದಿಂದ ನಡೆಯುತ್ತಿತ್ತು. ನನ್ನ ಅತ್ತಿಗೆ ನನಗೆ ಬಟ್ಟೆಗಳನ್ನು ಖರೀದಿಸಿ ಬ್ಲೌಸ್ ಸ್ಟಿಚ್ ಮಾಡಿಸಿ ತಂದಿದ್ದರು. ನಾನು ಅದು ಸರಿಯಾಗಿದೆಯಾ ಅಂತ ಧರಿಸಿ ನೋಡ್ತಿದ್ದೆ. ಆದರೂ ನನ್ನ ಚಿಕ್ಕಮ್ಮ ಮಾತ್ರ ಬಂದು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿರಲಿಲ್ಲ. ನನಗೆ ತಂದಿರುವ ಬಟ್ಟೆಗಳನ್ನು ಕೂಡ ನೋಡಿರಲಿಲ್ಲ. ಮದುವೆಗೆ ಇನ್ನೇನು ಒಂದೆರಡು ದಿನ ಬಾಕಿ ಉಳಿದಿರುವಾಗ ಒಂದು ದಿನ ನಾನು ನನ್ನ ಕೋಣೆಯಲ್ಲಿ ಕುಳಿತಿದ್ದೆ. ಉಳಿದವರೆಲ್ಲರೂ ಡ್ರಾಯಿಂಗ್ ರೂಮಿನಲ್ಲಿ ಕುಳಿತಿದ್ದರು. ಇದ್ದಕ್ಕಿದ್ದಂತೆ ನನ್ನ ಕೋಣೆಯ ಬಾಗಿಲು ತೆರೆದು ನನ್ನ ಅಣ್ಣಂದಿರು ಮತ್ತು ಅಪ್ಪ ಒಳಗೆ ಬಂದರು. ಬಂದ ಅಪ್ಪ ನನ್ನ ತಲೆಯ ಮೇಲೆ ಕೈಯಿಟ್ಟು ಹೇಳಿದರು, ನಂದಿತಾ ಮಗಳೇ, ನನ್ನ ಸ್ನೇಹಿತ ನನ್ನ ಮೇಲಿನ ವಿಶ್ವಾಸದಿಂದ ಅವನ ಮಗನಿಗೆ ನಿನ್ನನ್ನು ಮದುವೆ ಮಾಡಿಸಬೇಕು ಅಂತ ಕೇಳಿಕೊಂಡಿದ್ದಾನೆ. ಅವನು ನನ್ನಲ್ಲಿಟ್ಟ ಪ್ರೀತಿ ವಿಶ್ವಾಸಕ್ಕೆ ನೀನು ದ್ರೋಹ ಮಾಡಬಾರ್ದು. ಅದು ಅಲ್ಲದೆ ಅಪ್ಪನ ಗೌರವಕ್ಕೆ ಧಕ್ಕೆಯಾಗುವ ಯಾವುದೇ ಕೆಲಸವನ್ನು ಮಾಡಬಾರ್ದು. ನಿನ್ನಿಂದ ಅಣ್ಣಂದಿರ ಘನತೆ ಯಾವತ್ತೂ ಕಡಿಮೆಯಾಗಬಾರ್ದು. ಹೋದ ಮನೆಯನ್ನು ನಿನ್ನ ಮನೆಯೆಂದು ಭಾವಿಸಬೇಕು. ಅವರನ್ನು ನಿನ್ನ ತಂದೆ ತಾಯಿ ಒಡ ಹುಟ್ಟಿದವರಂತ ಅಂದುಕೊಂಡು ಅವರ ಜೊತೆ ಅನ್ಯೋನ್ಯತೆಯಿಂದ ಬೆರೀಬೇಕು. ಮದುವೆಯಾದ ತಕ್ಷಣ ಹೋದಾಗ ಸ್ವಲ್ಪ ಹೊಂದಾಣಿಕೆಯಾಗಲು ಸ್ವಲ್ಪ ಕಷ್ಟ ಆಗ್ಬೋದು. ನೀನು ಅಡ್ಜಸ್ಟ್ ಮಾಡಿಕೊಂಡು ತಾಳ್ಮೆಯಿಂದ ನೀನು ನಿನ್ನ ಜೀವನವನ್ನು ಚೆನ್ನಾಗಿಟ್ಕೊಳ್ಬೇಕು. ತಾಳಿದವನು ಬಾಳಿಯಾನು ಎಂಬ ಗಾದೆ ಯಾವತ್ತೂ ಸುಳ್ಳಾಗೋದಿಲ್ಲ. ಗಂಡನ ಮನೆಯವರ ಪ್ರೀತಿಗೆ ನೀನು ಪಾತ್ರಳಾಗಬೇಕು. ನೀನು ನನಗೆ ಒಳ್ಳೆ ಹೆಸರನ್ನು ತರ್ತೀಯ ಅನ್ನುವ ನಂಬಿಕೆ ನನಗಿದೆ ಎಂದು ಕಣ್ಣೀರು ಹಾಕಿದ್ರು. ಅಪ್ಪನ ಕಣ್ಣೀರನ್ನು ನೋಡಿ ನಾನು, ಅಣ್ಣಂದಿರು ಎಲ್ಲರೂ ಅತ್ತೆವು. ಮತ್ತೆ ಅಪ್ಪನನ್ನು ನಾನು ತಬ್ಬಿಕೊಂಡು, ಅಪ್ಪ, ನನ್ನ ಮೇಲೆ ಭರವಸೆ ಇಡಿ. ನಿಮಗೆ ಧಕ್ಕೆ ಆಗುವಂಥ ಯಾವುದೇ ಕೆಲಸವನ್ನು ನಾನು ಮಾಡೋದಿಲ್ಲ. ನಿಮಗೆ ಹೆಮ್ಮೆ ತರಿಸುವಂಥ ಕೆಲಸವನ್ನೇ ಮಾಡುತ್ತೇನೆ. ನಿಮ್ಮ ಮಾತಿನಂತೆ ನಡೆದುಕೊಳ್ಳುತ್ತೇನೆ ಎಂದು ಹೇಳಿದೆ. ಮತ್ತು ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತೆಗೆದುಕೊಂಡೆ. ದೇವರು ನಿನ್ನನ್ನು ಯಾವತ್ತೂ ಸಂತೋಷವಾಗಿ ಇಟ್ಟಿರಲಿ ಮಗಳೇ ಎಂದು ಅಪ್ಪ ನನಗೆ ಆಶೀರ್ವಾದವನ್ನು ಮಾಡಿದರು. ಆಗ ನನ್ನ ಒಬ್ಬ ಅಣ್ಣ, ನಂದಿತಾ, ಹುಡುಗ ತುಂಬ ಒಳ್ಳೆಯವನಂತೆ. ವಿದೇಶದಲ್ಲಿ ಒಳ್ಳೆಯ ಕೆಲಸದಲ್ಲಿರುವಾಗ ಅವನು ನಿನ್ನನ್ನು ಬಿಟ್ಟು ವಿದೇಶಕ್ಕೆ ಹೋಗಲೇಬೇಕು. ನೀನು ಅವನನ್ನು ಕೂಡ ಬಿಟ್ಟು ಇರಬೇಕಾಗುತ್ತದೆ. ಆದ್ದರಿಂದ ಸಮಾಧಾನವಾಗಿ ತಾಳ್ಮೆಯಿಂದ ಗಂಡನ ಮನೆಯಲ್ಲಿ ಇರಬೇಕು ಅಂತ ಹೇಳಿದ. ಹುಡುಗನಿಗೆ ತುರ್ತಾಗಿ ವಿದೇಶಕ್ಕೆ ಹೋಗಬೇಕಾದ ಕಾರಣ ಸರಳವಾಗಿ ಮದುವೆ ನಡೆಸುವುದೆಂದು ನಿನ್ನ ಮಾವ ತೀರ್ಮಾನಿಸಿದ್ದಾರೆ. ಈಗಷ್ಟೇ ಕಾಲ್ ಬಂದಿತ್ತು ಅಂತ ಹೇಳಿದ.
ಅಂತೂ ಇಂತೂ ಮದುವೆ ದಿನ ಬಂದೇ ಬಿಟ್ಟಿತು. ನನಗೆ ಮದುವೆ ದಿಬ್ಬಣದ ಸೀರೆಯನ್ನು ಕಳುಹಿಸಿದ್ದರು. ಅದನ್ನು ಉಟ್ಟುಕೊಂಡು ನನ್ನ ಮದುವೆ ಸರಳವಾಗಿ ನಮ್ಮ ಊರಿನಲ್ಲಿರುವಂಥ ದೇವಸ್ಥಾನದಲ್ಲಿ ನಡೆಯಿತು. ಹೆಚ್ಚು ಜನರೇನೂ ಭಾಗಿಯಾಗಲಿಲ್ಲ. ಕುಟುಂಬಸ್ಥರಿಗೆ ಮೆಹಂದಿ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಆಹ್ವಾನಿಸಿ ಊಟವನ್ನು ನೀಡಿದ್ದೆವು. ಮದುವೆಯ ಊಟ ಎಲ್ಲ ಮುಗಿದಾದ ನಂತರ ನಾನು ಕುಟುಂಬವನ್ನು ಬಿಟ್ಟು ವಿದಾಯ ಹೇಳಿ ಹೊರಡಬೇಕಿತ್ತು. ನನಗೆ ನನ್ನ ಅಪ್ಪನನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸು ಬರ್ತಿರ್ಲಿಲ್ಲ. ಒಂದು ಹೆಣ್ಣು ಗಂಡನ ಮನೆಗೆ ತನ್ನ ತವರು ಮನೆಯನ್ನು ಬಿಟ್ಟು ಹೋಗುವುದು ಅನಿವಾರ್ಯವಾಗಿತ್ತು. ಆದುದರಿಂದ ಮನಸ್ಸಿಲ್ಲದ ಮನಸ್ಸಿನಲ್ಲಿ ನಾನು ನನ್ನ ಗಂಡನೊಂದಿಗೆ ಪ್ರಯಾಣ ಮಾಡಿದೆ. ಗಂಡನ ಮನೆಯವರು ಕೇವಲ ಆರು ಮಂದಿ ಗಂಡಸರು ಬಂದಿದ್ರು. ದೂರ ಆಗಿರೋದ್ರಿಂದ ಅವರಿಗೆಲ್ಲ ಅಲ್ಲೇ ರಿಸೆಪ್ಷನ್ ಪಾರ್ಟಿ ಇಟ್ಟಿದ್ದೇವೆ ಅಂತ ಹೇಳಿದ್ರು. ಆದರೂ ನನ್ನ ಗಂಡನ ಮುಖವನ್ನು ನಾನು ಸರಿಯಾಗಿ ನೋಡಿರ್ಲಿಲ್ಲ. ಯಾಕಂದ್ರೆ ಅವರು ನನ್ನ ಕಡೆ ಮುಖ ಕೊಟ್ಟು ಏನನ್ನು ಮಾತನಾಡುತ್ತಿರಲಿಲ್ಲ, ನನ್ನನ್ನು ನೋಡುತ್ತಾನೂ ಇರಲಿಲ್ಲ. ನಾಲ್ಕು ಗಂಟೆಗಳ ಪ್ರಯಾಣ ಆದುದರಿಂದ ಕಾರಲ್ಲಿ ಕೂತು ಕೂತು ನನ್ನ ಬೆನ್ನು ನೋವಾಗ್ತಿತ್ತು. ನಾನು ನನ್ನ ಗಂಡನ ಮುಖವನ್ನು ನೋಡಿರಲಿಲ್ಲ. ಒಂದು ಮದುಮಗ ಅಷ್ಟು ಹೊತ್ತು ಮದುಮಗಳು ತನ್ನ ಪಕ್ಕದಲ್ಲಿ ಕೂತಿದ್ದಾಳನ್ನುವಾಗ ಕಣ್ಣೆತ್ತಿ ಆದರೂ ನೋಡ್ಬೋದಿತ್ತು. ಆದರೆ ನನ್ನ ಗಂಡ ಮಾತ್ರ ನೋಡಲಿಲ್ಲ. ನನಗೆ ಇದು ಏನು ಎಂಬ ಆತಂಕ ಮನೆ ಮಾಡಿತು. ಒಂದು ದೊಡ್ಡ ಬಂಗಲೆಯ ಮುಂದೆ ಕಾರು ನಿಲ್ಲಿಸಿ ನನ್ನ ಮಾವ ನನ್ನನ್ನು ಕಾರಿನಿಂದ ಇಳಿಯಲು ಹೇಳಿದರು. ನನ್ನ ಮನೆಗೆ ಗಂಡನ ಕುಟುಂಬಸ್ಥರಿಂದ ಒಬ್ಬರು ಹೆಂಗಸರು ಕೂಡ ಬಂದಿರಲಿಲ್ಲ. ಬಂದವರೆಲ್ಲ ಗಂಡಸರಾಗಿದ್ದರು. ಈಗಲಾದರೂ ಮನೆಯ ಒಳಗಡೆಯಿಂದ ಹೆಂಗಸರು ಬರಬಹುದು, ನನ್ನನ್ನು ಮಂಗಳಾರತಿ ಮಾಡಿ ಸ್ವಾಗತಿಸಬಹುದು ಅಂದುಕೊಂಡಿದ್ದೆ. ಆದರೂ ಯಾರೂ ಒಳಗಡೆಯಿಂದ ಬರಲಿಲ್ಲ. ಕಾರಿನ ಹತ್ತಿರಕ್ಕೆ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾರೆ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ನಾನು ನನ್ನ ಮಾವ ಮತ್ತು ಗಂಡನನ್ನು ಹಿಂಬಾಲಿಸಿ ಮನೆಯೊಳಗೆ ಬಂದೆ. ಆಗ ನನ್ನ ಮಾವ ನನ್ನ ಗಂಡನನ್ನು ತನ್ನ ಕೋಣೆಗೆ ಕರೆದುಕೊಂಡು ಹೋಗುವಂತೆ ಹೇಳಿದರು. ನನ್ನ ಗಂಡ ಗಟ್ಟಿಯಾದ ಧ್ವನಿಯಲ್ಲಿ ನನಗೆ ಕೇಳಿಸುವಂತೆ, ನಿಮ್ಮ ಇಷ್ಟದಂತೆ ನೀವು ಮದುವೆ ಮಾಡಿಸಿದ್ದೀರಾ, ನೀವೇ ಕರೆದುಕೊಂಡು ಹೋಗಿ ಕೋಣೆ ತೋರಿಸಿ ಅಂತ ಹೇಳಿದ. ನನ್ನ ಗಂಡನ ಮಾತು ಕೇಳಿ ನಾನು ದಿಗ್ಭ್ರಮೆಗೊಂಡೆ. ಏನು ಹೇಳ್ತಾ ಇದ್ದಾರೆ, ಯಾಕೆ ಈ ರೀತಿ ಹೇಳುತ್ತಿದ್ದಾರೆ, ಯಾರಾದರೂ ಮದುವೆಯಾದ ಅದೇ ದಿನ ಈ ರೀತಿ ಮಾತನಾಡುತ್ತಾರಾ ಎಂದು ನಾನು ಗಲಿಬಿಲಿಗೊಂಡೆ. ಅವರ ಇಷ್ಟಕ್ಕೆ ವಿರುದ್ಧವಾಗಿ ಈ ಮದುವೆ ನಡೆದಿದೆಯಾ ಅಂತ ನನ್ನ ಮನಸ್ಸು ನೋವಾಯಿತು. ನನ್ನ ಮಾವ ನನ್ನಲ್ಲಿ, ಮಗಳೇ, ಈ ಕೋಣೆಯಲ್ಲಿ ಹೋಗಿ ಕುಳಿತುಕೋ, ನಾನು ಕೆಲಸದಾಳುವಿನಲ್ಲಿ ನಿನಗೆ ಊಟ ತರಲು ಹೇಳುತ್ತೇನೆ. ನನ್ನ ಮಗನ ಮಾತಿಗೆ ನೀನೇನು ಬೇಸರ ಮಾಡಬೇಡ, ಅವನದ್ದು ದುಡುಕು ಸ್ವಭಾವ, ಮತ್ತೆ ಸರಿಯಾಗ್ತಾನೆ, ಚಿಂತಿಸಬೇಡ ಅಂತ ಹೇಳಿದರು. ಸ್ವಲ್ಪ ಸಮಯದ ನಂತರ ಮನೆಯ ಕೆಲಸದಾಳು ಅಂದರೆ ಒಬ್ಬ ಹೆಂಗಸು ನನಗೆ ಊಟವನ್ನು ತಂದು ನೀಡಿ ಹೊರಗಡೆ ಇದ್ದ ನನ್ನ ಸೂಟ್ ಕೇಸ್ ಬ್ಯಾಗುಗಳನ್ನು ಒಳಗಡೆ ತಂದು ಇಟ್ಟಳು. ನಾನು ಊಟ ಮಾಡಿದ ನಂತರ ತುಂಬಾ ಹೊತ್ತು ನನ್ನ ಗಂಡನಿಗಾಗಿ ಕಾಯುತ್ತಿದ್ದೆ. ಆದರೆ ನನ್ನ ಗಂಡ ಕೋಣೆಗೆ ಬರಲಿಲ್ಲ. ಪ್ರಯಾಣದಿಂದ ತುಂಬ ಸುಸ್ತಾಗಿದ್ದರಿಂದ ರಾತ್ರಿ ಡ್ರೆಸ್ ತೆಗೆದು ಬಟ್ಟೆ ಬದಲಾಯಿಸಿ ಮಲಗಿದೆ. ಮರುದಿನ ಬೆಳಗ್ಗೆ ಕಣ್ಣು ತೆರೆದಾಗ ನನ್ನ ಗಂಡ ಇನ್ನೂ ನನ್ನ ಹತ್ತಿರ ಬಂದಿರಲಿಲ್ಲ ಎಂದು ತಿಳಿದು ನನಗೆ ಆಶ್ಚರ್ಯ ದುಃಖವೂ ಆಯಿತು. ನಾನೇನು ಮಾತನಾಡದೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಲು ಹೋದೆ. ಇದ್ದಕ್ಕಿದ್ದಂತೆ ಕೋಣೆಯ ಬಾಗಿಲು ತೆರೆಯಿತು. ಯಾರೆಂದು ಕುತೂಹಲದಿಂದ ನೋಡಿದಾಗ ಅಲ್ಲಿ ಒಬ್ಬ ಹ್ಯಾಂಡ್ಸಮ್ ಗಂಡಸು ನಿಂತಿದ್ರು. ಅವರು ಬೇರೆ ಯಾರೂ ಆಗಿರಲಿಲ್ಲ, ನನ್ನ ಗಂಡನಾಗಿದ್ದರು. ಅವರನ್ನು ಕಂಡ ತಕ್ಷಣ ನಾನು ಪೂಜಾ ಸ್ಥಳದಿಂದ ಎದ್ದು ನಿಂತುಕೊಂಡೆ. ಕೋಣೆಯೊಳಗೆ ಬಂದ ಅವರು ತಟ್ಟನೆ ಬಾಗಿಲು ಮುಚ್ಚಿಕೊಂಡರು. ನೋಡು ನಂದಿತಾ, ನಾನು ನಿನ್ನನ್ನು ಇಷ್ಟಪಟ್ಟು ನನ್ನ ಇಚ್ಛೆಯಂತೆ ಮದುವೆ ಆಗಲಿಲ್ಲ, ನನ್ನ ಅಪ್ಪನ ಬಲವಂತದಿಂದ ಆಗಿದ್ದೇನೆ. ನನಗೂ ನಿನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿದರು. ಆ ಕ್ಷಣ ನನ್ನ ತಲೆ ಗಿರಗಿರ ಸುತ್ತಲೂ ಪ್ರಾರಂಭವಾಯಿತು.
ನನಗೆ ನಿನ್ನ ಜೊತೆ ಸಂಸಾರ ನಡೆಸಲು ಸಾಧ್ಯವಿಲ್ಲ. ನೀನು ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಬೇಡ. ಅವರ ಮಾತುಗಳನ್ನು ಕೇಳಿದಾಗ ನನ್ನ ಕಾಲುಗಳಲ್ಲಿ ಶಕ್ತಿಯೇ ಇಲ್ಲ ಎಂದು ಅನ್ನಿಸ್ತು. ನಾನು ಅಲ್ಲೇ ಬಿದ್ದು ಬಿಡುತ್ತೇನೆ ಎಂದು ಅಂದುಕೊಂಡೆ. ಆದರೆ ಮನಸ್ಸಿಗೆ ಧೈರ್ಯ ಮಾಡಿಕೊಂಡೆ. ಅವರ ಮಾತನ್ನು ಕೇಳತೊಡಗಿದೆ. ಅವರು ತುಂಬ ಮಾತುಗಳನ್ನು ಹೇಳುತ್ತಿದ್ದರು. ನಾನು ಯಾವುದಕ್ಕೂ ಅವರಲ್ಲಿ ಏನನ್ನು ಪ್ರಶ್ನಿಸಿರಲಿಲ್ಲ. ಅವರು ಗಟ್ಟಿಯಾದ ಧ್ವನಿಯಲ್ಲಿ ಮಾತನಾಡುತ್ತಿದ್ದರು. ನನ್ನ ಕಣ್ಣಲ್ಲಿ ಕಣ್ಣೀರು ಜಾರಿ ಹರಿದು ಬರ್ತಿತ್ತು. ಒಂದು ಹೆಣ್ಣು ಹಲವಾರು ವರ್ಷಗಳ ಕಾಲ ತನ್ನ ಮದುವೆ ಅನ್ನೋದನ್ನು ಯೋಚಿಸುತ್ತಿರುತ್ತಾಳೆ. ಮದುವೆ ಅನ್ನುವ ಪದ ಚಿಕ್ಕಂದಿನಿಂದಲೇ ಎಲ್ಲರ ಬಾಯಿಂದ ಬಂದು ನಮಗೂ ಒಂದು ಮದುವೆ ನಡೆಯುತ್ತೆ, ಆ ಮದುವೆ ಅನ್ನೋದು ಏನು ಪ್ರಾಮುಖ್ಯತೆ ಇದೆ ಅನ್ನುವಂಥ ಮನೋಭಾವನೆ ನಮ್ಮಲ್ಲಿ ಬೆಳೆದುಕೊಳ್ಳುತ್ತದೆ. ಅಷ್ಟು ವರ್ಷಗಳ ಕಾಲ ಈ ಮದುವೆ ಎಂಬ ಪದವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯೌವನದ ವಯಸ್ಸಿಗೆ ಬರುವಾಗ ಅದಕ್ಕೆ ಹಲವಾರು ಆಸೆಗಳನ್ನು, ಕನಸುಗಳನ್ನು ಸೇರಿಸಿಕೊಂಡು ನಾವು ತುದಿಗಾಲಲ್ಲಿ ನಿಂತಿರುತ್ತೇವೆ. ಆದರೆ ಆ ದಿನ ಬಂದೇ ಬಿಟ್ಟಾಗ ಅದು ಎಲ್ಲವೂ ನಿರಾಶೆಯಾದಾಗ ನಮ್ಮ ಮಾನಸಿಕ ಸ್ಥಿತಿ ಹೇಗಿರ್ಬೋದು? ನನ್ನಿಂದ ಏನೂ ಮಾತನಾಡಲು ಆಗಲಿಲ್ಲ. ಏನು ಹೇಳಬೇಕು? ನನ್ನ ಹಣೆ ಬರಹ. ಇದನ್ನು ದೇವರು ಬರೆದಿದ್ದಾನ ಅಥವಾ ನನ್ನ ಅಪ್ಪ ಬರೆದಿದ್ದ ಎಂದು ನನಗೆ ಗೊತ್ತಾಗುತ್ತಿರಲಿಲ್ಲ. ಹುಟ್ಟುತ್ತಲೇ ನನ್ನ ಅಮ್ಮನ ಪ್ರೀತಿಯನ್ನು ಕಳೆದುಕೊಂಡೆ. ಇನ್ನು ಎರಡನೇ ಮದುವೆಯಾದ ತಂದೆ ಪ್ರೀತಿಯಿಂದ ದೂರವಾದೆ. ಅಣ್ಣಂದಿರಿಗೆ ತಮ್ಮ ಸಂಸಾರದಿಂದ ನಾನು ಬೇಡವಾದೆ. ಒಂದಲ್ಲ ಒಂದು ದಿನ ನನಗೂ ನನ್ನ ಕನಸಿನ ರಾಜಕುಮಾರ ಬರುತ್ತಾನೆ, ನನ್ನನ್ನು ಪ್ರೀತಿಸ್ತಾನೆ, ನನ್ನ ಆಸೆ ಆಕಾಂಕ್ಷೆಗಳನ್ನು ಕೇಳಿಕೊಳ್ಳುತ್ತಾನೆ, ನನ್ನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಎಂದೆಲ್ಲ ಹಲವು ಕನಸುಗಳನ್ನು ಕಂಡಿದ್ದೆ. ಈಗ ಇದೆಲ್ಲ ಒಂದೇ ಕ್ಷಣದಲ್ಲಿ ನುಚ್ಚು ನೂರಾಗುವಾಗ ನನ್ನ ಮನಸ್ಸು ಯಾವ ರೀತಿ ಸಹಿಸಿಕೊಳ್ಳಬಹುದು? ಅವರು ಅವರಿಗೆ ಬೇಕಾದುದನ್ನು ಹೇಳಿ ಹೊರಗಡೆ ಹೊರಟು ಹೋದರು. ಆದರೆ ನನ್ನ ಕಣ್ಣೀರಿಗೆ ಅಲ್ಲಿ ನಿಯಂತ್ರಣವಿರಲಿಲ್ಲ. ಆಗ ನನ್ನ ಮಾವ ಒಳಗಡೆ ಬಂದು ತನ್ನ ಮಗನ ವರ್ತನೆಯಿಂದ ನನ್ನನ್ನು ಕ್ಷಮಿಸುವಂತೆ ಕೇಳಿಕೊಂಡರು. ಮಗಳೇ, ದಯವಿಟ್ಟು ನನ್ನನ್ನು ಕ್ಷಮಿಸು. ನನ್ನ ಮಗ ವಿದೇಶದಲ್ಲಿ ಬೇರೆ ಹುಡುಗಿಯೊಂದಿಗೆ ಸ್ನೇಹವನ್ನು ಬೆಳೆಸಿಕೊಂಡಿದ್ದ. ತಾನು ಅಲ್ಲಿಯೇ ಮದುವೆ ಆಗುತ್ತೇನೆ ಎಂದು ಹಠ ಹಿಡಿದಿದ್ದ. ಅದಕ್ಕೋಸ್ಕರ ನಮ್ಮ ಮಗ ನಮಗೆ ಬೇಕು, ನಮ್ಮ ದೇಶದಲ್ಲೇ ಮದುವೆ ಆಗಬೇಕು ಅಂತ ನಾನು ಒತ್ತಾಯದಿಂದ ನಿನ್ನನ್ನು ನನ್ನ ಮಗನಿಗೆ ಮದುವೆ ಮಾಡಿಸಿದೆ. ಅವನು ಇಂದಲ್ಲ ನಾಳೆ ಖಂಡಿತವಾಗಿಯೂ ಸರಿಯಾಗುತ್ತಾನೆ. ಮಾವ ಏನು ಅವರ ನೋವನ್ನು ಹೇಳಿಕೊಂಡರು, ನನ್ನನ್ನು ಸಮಾಧಾನಿಸಿದರು. ಆದರೆ ನನ್ನ ಗಂಡ ಹೇಳಿದ ಮಾತು ನನ್ನ ಮನಸ್ಸಲ್ಲಿ ಸುತ್ತುತ್ತಿತ್ತು. ತಾನು ನಿನ್ನೊಂದಿಗೆ ಜೀವನ ನಡೆಸಲು ಮದುವೆ ಆಗಲಿಲ್ಲ, ನಿನ್ನ ಜೊತೆ ಜೀವನ ಮುಂದುವರಿಸುವುದು ಇಲ್ಲ ಅಂತ ಹೇಳಿದ್ದರು. ಮಾವನ ಮಾತು ಕೇಳಿ ಅಳುವುದನ್ನು ನಿಲ್ಲಿಸಿಬಿಟ್ಟೆ. ನನ್ನ ತಂದೆಗೆ ಈ ವಿಷಯ ಮೊದಲೇ ತಿಳಿದಿದ್ದರೆ ಅವರು ನನ್ನೊಂದಿಗೆ ಯಾಕೆ ಇಂತಹ ದೊಡ್ಡ ಅಪರಾಧ ಮಾಡಿದರು? ಅಪ್ಪನಿಗೆ ಮನೆಯಲ್ಲಿ ಎರಡು ಹೊತ್ತಿನ ಊಟವನ್ನು ಕೊಡಲಾಗ್ಲಿಲ್ವೇ? ನನ್ನ ಗಂಡ ಮದುವೆಯ ಮರುದಿನ ತನ್ನ ಬ್ಯಾಗುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ವಿದೇಶಕ್ಕೆ ಹೊರಟರು. ಅಪ್ಪ, ನೀವು ನನಗಾಗಿ ಕಾಯಬೇಡಿ, ನಾನಿನ್ನು ಯಾವತ್ತೂ ಮರಳಿ ನಮ್ಮ ಮನೆಗೆ ಬರೋದಿಲ್ಲ, ಶಾಶ್ವತವಾಗಿ ವಿದೇಶದಲ್ಲೇ ನಿಲ್ಲುತ್ತೇನೆಂದು ಹೇಳಿ ಬ್ಯಾಗನ್ನು ತೆಗೆದುಕೊಂಡು ಹೊರಟೇ ಹೋದರು. ನನ್ನ ಮಾವ ಅವರನ್ನು ತಡೆಯಲು ಪ್ರಯತ್ನಿಸಿದ್ರು. ಆದರೆ ಅವರು ತನ್ನ ತಂದೆಯ ಮಾತನ್ನು ಕೇಳಲಿಲ್ಲ. ಮಗನ ವರ್ತನೆಗೆ ನನ್ನ ಮಾವ ಪದೇ ಪದೇ ನನ್ನಲ್ಲಿ ಕ್ಷಮೆ ಕೇಳುತ್ತಿದ್ದರು. ಆದರೆ ಮಗನ ವರ್ತನೆಗೆ ಅವರು ಮತ್ತೆ ಮತ್ತೆ ಕ್ಷಮೆ ಕೇಳುವುದು ನನಗೆ ಇಷ್ಟವಾಗಲಿಲ್ಲ.
ಮಾವ, ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ. ನೀವು ಕ್ಷಮೆಯನ್ನು ಕೇಳಿ ಕೇಳಿ ನನ್ನನ್ನು ಈ ರೀತಿ ಮುಜುಗರಗೊಳಿಸಬೇಡಿ. ಇದು ನನ್ನ ಹಣೆ ಬರಹ. ನಿಮ್ಮ ಮಗನ ವರ್ತನೆ, ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ. ನಾನು ಯಾವತ್ತೂ ಇದನ್ನು ನಿಮ್ಮ ಮೇಲೆ ಆರೋಪ ಮಾಡೋದಿಲ್ಲ ಅಂತ ಹೇಳಿದೆ. ಆಗ, ಮಗಳೇ, ನಾನು ನನ್ನ ಸ್ನೇಹಿತನಿಂದ ಅವನ ಮಗಳನ್ನು ಬಹಳ ಗೌರವದಿಂದ ನನ್ನ ಮಗನಿಗೆ ಮದುವೆ ಮಾಡಿಸುವಂತೆ ಕೇಳಿಕೊಂಡಿದ್ದೆ. ಆದರೆ ತನ್ನ ಮಗಳು ನರಕಕ್ಕೆ ಬಿದ್ದಿದ್ದಾಳೆ, ಈ ರೀತಿ ಕಷ್ಟವನ್ನು ಎದುರಿಸುತ್ತಿದ್ದಾಳೆ ಎಂದು ಗೊತ್ತಾದರೆ ಆತ ಯಾವತ್ತೂ ಕೂಡ ನನ್ನನ್ನು ಕ್ಷಮಿಸಲಾರ ಎಂದು ಹೇಳಿದರು. ಆಗ ನಾನು ಅರ್ಥ ಮಾಡಿಕೊಂಡೆ, ನನ್ನ ಅಪ್ಪನಿಗೆ ಈ ವಿಷಯ ಏನೂ ಗೊತ್ತಿಲ್ಲ. ಆದರೆ ಇದನ್ನು ನಿನ್ನ ತಂದೆಗೆ ಹೇಳಬಾರ್ದಮ್ಮ, ಎಲ್ಲವೂ ಸರಿಯಾಗುತ್ತೆ ಎಂದು ನನ್ನಲ್ಲಿ ವಿನಂತಿಸಿಕೊಂಡರು. ಕೆಲವೊಂದು ಸಲ ನಾವು ಹಿರಿಯರ ಮಾತಿಗೆ ಗೌರವವನ್ನು ಕೊಡಬೇಕು, ತಾಳ್ಮೆಯಿಂದ ಕಾಯಬೇಕು ಅಂತ ಅಂದುಕೊಂಡೆ. ನನ್ನ ಅಪ್ಪ ಎರಡು ದಿನಕ್ಕೊಮ್ಮೆ ನನಗೆ ಕರೆ ಮಾಡ್ತಿದ್ರು, ನನ್ನ ಯೋಗಕ್ಷೇಮವನ್ನು ವಿಚಾರಿಸುತ್ತಿದ್ರು. ಆಗ ನಾನು ಚೆನ್ನಾಗಿದ್ದೇನೆ, ಸಂತೋಷವಾಗಿದ್ದೇನೆ ಎಂದು ಸುಳ್ಳು ಹೇಳುತ್ತಿದ್ದೆ. ಹೀಗೆ ಗಂಡನ ಮನೆಯಲ್ಲಿ ನೋವಿನಿಂದ ಸಮಯ ಕಳೆಯುತ್ತಿದ್ದೆ. ಗಂಡನ ಮನೆಯಲ್ಲಿ ಕೆಲಸದಾಳು ಮತ್ತು ಮಾವ ಮಾತ್ರ ಇರ್ತಿದ್ರು. ಯಾಕಂದ್ರೆ ಅತ್ತೆ ಹಲವು ವರ್ಷಗಳ ಹಿಂದೆ ಮರಣವನ್ನು ಹೊಂದಿದ್ದರು. ಅವರಿಗೆ ಇರುವ ಏಕೈಕ ಪುತ್ರ ನನ್ನ ಗಂಡ ಆಗಿದ್ರು. ಆದರೆ ಮಗನ ಈ ರೀತಿಯ ಸ್ವಭಾವದಿಂದಾಗಿ ಮಾವ ತುಂಬಾ ದುಃಖಿತರಾಗಿ ಮದ್ಯಪಾನ ಮಾಡ್ತಿದ್ರು. ಮದ್ಯಪಾನ ಮಾಡಿದ್ರೆ ಕೋಪದಿಂದ ಬಾಯಿಗೆ ಬಂದಂತೆ ನನಗೆ ಬೈತಿದ್ರು. ಅದು ಕುಡಿದ ಅಮಲಿನಲ್ಲಿ ಎಂದು ನನಗೆ ಗೊತ್ತಿರೋದ್ರಿಂದ ನಾನು ಬೇಸರ ಪಡ್ತಿರ್ಲಿಲ್ಲ. ಅದಲ್ಲದೆ ಅವರ ನೋವು ಅವರಿಗೇನೆ ಗೊತ್ತಿತ್ತು. ನನಗೆ ಗಂಡನ ಮನೆಯಲ್ಲಿ ಮಾಡಲು ಅಷ್ಟೇನು ಕೆಲಸ ಗೊತ್ತಿರಲಿಲ್ಲ. ಯಾಕಂದ್ರೆ ಎಲ್ಲವನ್ನೂ ಮನೆಯ ಕೆಲಸದಾಳು ಮಾಡುತ್ತಿದ್ದಳು. ಯಾವಾಗಲಾದರೂ ಏನಾದರೂ ಅಡುಗೆಗಳನ್ನು ಮಾಡಲು ಹೋದರೆ ಅವಳು ನನಗೆ ಸಹಾಯ ಮಾಡುತ್ತಿದ್ದಳು. ಮನೆ ಕೆಲಸದ ಒತ್ತಡ ಇಲ್ಲದಿದ್ರೂ ಗಂಡನಿಲ್ಲದ ನೋವು, ಮಾನಸಿಕ ಸಂತೋಷವನ್ನು ಕಳೆದುಕೊಂಡಿದ್ದೆ. ಗಂಡನ ಪ್ರೀತಿ ಅಂದರೆ ಏನು ಅಂತಾನೆ ಗೊತ್ತಿರಲಿಲ್ಲ. ನನ್ನ ಗಂಡ ಮನೆಗೆ ಫೋನ್ ಕರೆಗಳು ಮಾಡ್ತಿರ್ಲಿಲ್ಲ. ನನ್ನ ಮಾವ ಮಾತ್ರ ಅವನು ಇವತ್ತಲ್ಲದಿದ್ರೆ ನಾಳೆ ಸರಿಯಾಗುತ್ತಾನೆ, ನೀನು ಚಿಂತೆ ಮಾಡಬೇಡ ಅಂತ ನನಗೆ ಸಮಾಧಾನ ಪಡಿಸ್ತಿದ್ರು. ಹೀಗಿರುವಾಗ ಸುಮ್ಮನೆ ಮನೆಯಲ್ಲಿ ಸಮಯ ಕಳೆಯುತ್ತಿದ್ದೆ. ಇದ್ದಕ್ಕಿದ್ದಂತೆ ಒಂದು ದಿನ ಮಾವ, ನೀನು ನಿನ್ನ ಓದು ಅರ್ಧದಲ್ಲಿ ನಿಲ್ಲಿಸಿದ್ಯಲ್ವಾ, ಈಗ ನಿನಗೆ ಬೇಕಾದಷ್ಟು ಸಮಯ ಇದೆ, ನೀನು ಕಾಲೇಜಿಗೆ ಸೇರ್ಕೋ, ನಿನ್ನ ಅಧ್ಯಯನವನ್ನು ಮುಂದುವರಿಸು ಅಂತ ಹೇಳಿದರು. ನನಗೂ ತುಂಬ ಸಂತೋಷವಾಯಿತು. ಸರಿ ಮಾವ ಎಂದು ಒಪ್ಪಿಕೊಂಡೆ. ಅವರೇ ನನ್ನನ್ನು ಕಾಲೇಜಿಗೆ ಹೋಗಿ ಸೇರಿಸಿದರು. ಎಲ್ಲ ಟಿ ಸಿಗಳನ್ನು ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡಿಸಿಕೊಂಡೆ. ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ ಕಾರಣ ತವರು ಮನೆಗೆ ಹೋಗಬೇಕು ಎಂದು ನನಗೆ ಅನ್ನಿಸಿರಲಿಲ್ಲ. ನಾನು ಮದುವೆಯಾಗಿ ಬಂದ ನಂತರ ಒಮ್ಮೆಯೂ ತವರು ಮನೆಗೆ ಹೋಗಲಿಲ್ಲ. ನನ್ನ ತವರು ಮನೆಯವರು ನೀನು ಬರ್ತೀಯಾ ಅಥವಾ ನೀನಲ್ಲಿ ಹೇಗಿದ್ಯಾ ಅಂತ ನೋಡಲು ಕೂಡ ಬಂದಿರಲಿಲ್ಲ. ಇದು ನನಗೆ ತುಂಬ ಬೇಸರವನ್ನು ತಂದಿತ್ತು. ಒಂದು ದಿನ ಇದ್ದಕ್ಕಿದ್ದಂತೆ ನಮಗೆ ಆಘಾತವಾದ ವಿಷಯ ತಿಳಿದು ಬಂತು. ಏನಂದ್ರೆ ನನ್ನ ತಂದೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ರು. ಈ ನೋವನ್ನು ನನಗೆ ತಡೆಯಲಾಗಲಿಲ್ಲ. ನನ್ನವರು ಎಂದು ಇದ್ದ ನನ್ನ ತಂದೆ ಕೂಡ ನನ್ನನ್ನು ಬಿಟ್ಟು ಹೋದರು ಎಂದು ನಾನು ತುಂಬ ದುಃಖಪಟ್ಟೆ. ಅಳಲು ಪ್ರಾರಂಭಿಸಿದೆ. ನನ್ನ ನೋವನ್ನು ನೋಡಿ ನನ್ನ ಮಾವ ನನಗೆ ತುಂಬ ಸಮಾಧಾನ ಪಡಿಸಿ ನನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಬಂದರು. ನನ್ನ ಅಪ್ಪನ ಅಂತಿಮ ಸಂಸ್ಕಾರ ಎಲ್ಲ ಮುಗಿದ ನಂತರ ಮಗಳೇ, ನೀನು ಕೆಲವು ದಿನಗಳು ಇಲ್ಲೇ ಇರು ಅಂತ ಹೇಳಿ ಮಾವ ಹಿಂದಿರುಗಿದರು. ಕೆಲವು ಸಮಯದ ನಂತರ ಪುನಃ ಮಾವ ಮನೆಗೆ ಬಂದರು. ಆಗ ನೀನಿನ್ನು ಕೆಲವು ದಿನಗಳು ಇಲ್ಲಿ ಇರ್ತೀಯಾ ಅಥವಾ ಬರುತ್ತೀಯಾ ಅಂತ ಕೇಳಿದರು. ನಾನು ನಿಮ್ಮ ಜೊತೆ ಬರುತ್ತೇನೆ ಮಾವ ಎಂದು ಹೇಳಿ ನಾನು ಮನೆಯಿಂದ ಹೊರಟೆ. ನನ್ನ ಗಂಡನ ಮನೆಗೆ ಬಂದು ನಾನು ತುಂಬ ಬೇಸರ ಪಟ್ಟುಕೊಂಡಿದ್ದೆ. ಯಾಕಂದರೆ ನನ್ನ ತವರು ಮನೆಯಲ್ಲಿ ಇದ್ದ ನನ್ನ ಏಕೈಕ ಆಸರೆ ನನ್ನ ಅಪ್ಪ. ಇನ್ನು ಯಾರಿದ್ದಾರೆ ಎಂದು ನಾನು ಅಲ್ಲಿಗೆ ಹೋಗಲಿ ಅಂತ ಚಿಂತಿಸ್ತಿದ್ದೆ. ನನ್ನ ನೋವನ್ನು ಹೇಳಿಕೊಳ್ಳಲು ನನಗೆ ಯಾರೂ ಇರಲಿಲ್ಲ. ಮತ್ತೆ ಕೆಲವು ದಿನಗಳು ನೋವಿನಿಂದ ಕಳೆದೆ. ಮತ್ತೆ ಸಾಮಾನ್ಯವಾಗಿ ದಿನಗಳು ಹೋದವು. ನಾನು ನನ್ನ ಕಾಲೇಜಿಗೆ ಹೋಗುತ್ತಿದ್ದೆ. ನನ್ನ ವಿದ್ಯಾಭ್ಯಾಸ ಮುಂದುವರಿಸುತ್ತಾ ನನ್ನ ಪಾಡಿಗೆ ನಾನು ದಿನಗಳನ್ನು ಕಳೆಯುತ್ತಿದ್ದೆ. ಒಂದು ದಿನ ಕಾಲೇಜಿಂದ ಹಿಂದಿರುಗಿ ಮನೆಗೆ ಬರುವಾಗ ಮಾವನ ಕೋಣೆಯಿಂದ ಜೋರಾಗಿ ಮಾತನಾಡುವ, ಅಂದರೆ ಜಗಳದ ರೀತಿಯಲ್ಲಿ ಧ್ವನಿ ಕೇಳಿ ಬರ್ತಿತ್ತು. ಯಾರಾಗಿರಬಹುದು, ಏನು ಜಗಳವಾಡ್ತಿದ್ದಾರೆ, ಏನಿದು ಶಬ್ದ ಎಂದು ನಾನು ಯೋಚಿಸ್ತಿದ್ದೆ. ಒಳಗೆ ಕಾಲಿಟ್ಟು ಕೋಣೆಯ ಬಾಗಿಲು ತೆರೆದಾಗ ಅಲ್ಲೇ ನನ್ನ ಗಂಡ ಕುಳಿತಿದ್ದರು. ಅವರು ಒಮ್ಮೆಲೆ ನನ್ನನ್ನು ನೋಡಲು ಆರಂಭಿಸಿದರು. ನಾನು ಅವರನ್ನು ನೋಡಿಯೂ ನೋಡದಂತೆ ನನ್ನ ಕೋಣೆಗೆ ಹೋಗಿ ಕುಳಿತುಕೊಂಡೆ. ನನಗೆ ಅವರು ಹೇಳಿದ ಮಾತುಗಳು ಮನಸ್ಸಲ್ಲಿ ಇನ್ನೂ ಮಾಯವಾಗಿರಲಿಲ್ಲ. ಇವರೇ ಯಾಕೆ ಮನೆಗೆ ಹಿಂದಿರುಗಿ ಬಂದಿದ್ದಾರೆ? ಹೋಗುವಾಗ ಇನ್ನು ನಾನು ಈ ಮನೆಗೆ ಕಾಲಿಡುವುದಿಲ್ಲ ಅಂತ ಹೇಳಿ ಹೋಗಿದ್ದಾರೆ, ಮತ್ತ್ಯಾಕೆ ಬಂದಿದ್ದಾರೆ ಎಂದು ಯೋಚಿಸತೊಡಗಿದೆ. ಆದರೆ ನಾನು ಊಟ ಮಾಡಲು ಕೂಡ ಕೋಣೆಯಿಂದ ಹೊರಗಡೆ ಹೋಗಿರಲಿಲ್ಲ. ಅವರು ನನ್ನ ಕೋಣೆಗೆ ಬಂದಿರಲಿಲ್ಲ. ಅಲ್ಲಿರುವ ಮತ್ತೊಂದು ಕೋಣೆಯಲ್ಲಿ ಇದ್ದರು. ನಾನು ಹೊರಗಡೆ ಹೋಗದದ್ದನ್ನು ಗಮನಿಸಿ ಮಾವ ಕೆಲಸದಾಳುವಿನ ಜೊತೆ ಊಟವನ್ನು ನನಗೆ ಕಳುಹಿಸಿದ್ರು. ಮತ್ತೆ ನನ್ನ ಹತ್ತಿರ ಬಂದು, ಮಗಳೇ, ಅವನು ಮನೆಗೆ ಬರುವುದಿಲ್ಲ ಅಂತ ಹೇಳಿ ಹೋದವನು ಹಿಂತಿರುಗಿ ಮನೆಗೆ ಬಂದಿದ್ದಾನೆ. ಅವನ ಭಾವನೆಯಲ್ಲಿ ಏನಾದರೂ ಬದಲಾವಣೆ ಆಗಿರ್ಬೋದು. ನೀನು ಕಲ್ಲು ಮನಸ್ಸು ಮಾಡಬೇಡ, ಅವನ ಭಾವನೆಗಳನ್ನು ನೋಡಿಕೊಂಡು ನೀನು ಸ್ಪಂದಿಸು ಅಂತ ಹೇಳಿದರು. ಆಗ ನಾನು ಸರಿ ಎಂದು ತಲೆ ಅಲ್ಲಾಡಿಸಿದೆ. ಬೆಳಗ್ಗೆದ್ದು ನಾನು ತಿಂಡಿಯನ್ನು ತಯಾರಿಸಿದೆ. ನನಗೆ ನನ್ನ ಗಂಡನ ಜೊತೆ ಜೀವನ ಸಾಗಿಸಬೇಕು, ಸಂಸಾರ ನಡೆಸಬೇಕು ಅಂತ ಮನಸ್ಸಲ್ಲಿ ನಿರ್ಧಾರ ಮಾಡಿದೆ. ಒಳ್ಳೆಯ ತಿಂಡಿ ಸಾಂಬಾರ್ಗಳನ್ನು ತಯಾರಿಸಿ ಟೇಬಲ್ ಮೇಲೆ ಇಟ್ಟು ಮಾವನನ್ನು ಎಲ್ಲರೂ ತಿಂಡಿ ತಿನ್ನಲು ಬರುವಂತೆ ಕರೆದೆ. ಆಗ ಎಲ್ಲರೂ ಬಂದು ತಿಂಡಿ ತಿಂದರು. ಮಾವ ತಿಂಡಿ ತಿಂದ ಮೇಲೆ ನನ್ನ ತಿಂಡಿಯನ್ನು ಸಾಂಬಾರನ್ನು ಹೊಗಳಿದರು. ಆಗ ನನ್ನ ಗಂಡ ಮೌನವಾಗಿ ತಿಂಡಿ ತಿನ್ನುತ್ತಿದ್ದರು. ಅವರೇನೂ ಮಾತನಾಡುತ್ತಿರಲಿಲ್ಲ. ನಾನು ಮತ್ತು ಅವರು ಬೇರೆ ಬೇರೆ ಕೋಣೆಯಲ್ಲಿ ಮಲಗುತ್ತಿದ್ದೆವು. ದಿನಗಳು ಕಳೆಯುತ್ತಿದ್ದವು. ಇದ್ದಕ್ಕಿದ್ದಂತೆ ಒಂದು ದಿನ ನನ್ನ ಮಾವ ಹಳ್ಳಿಯಲ್ಲಿರುವ ಜಮೀನಿನಲ್ಲಿ ಬೆಳೆಯುತ್ತಿರುವ ಬೆಳೆಗಳನ್ನು ನೋಡುವುದಕ್ಕಾಗಿ ಕೆಲವು ದಿನಗಳು ನನಗೆ ಹಳ್ಳಿಗೆ ಹೋಗಬೇಕಾಗಿದೆ, ಅದರಿಂದ ನೀನು ಮನೆ ಕಡೆ ಸ್ವಲ್ಪ ನೋಡಿಕೋ ಅಂತ ತಿಳಿಸಿದರು. ಮಾವ ಇಲ್ಲಿ ಬೇರೆ ಯಾರೂ ಮನೆಯಲ್ಲಿ ಇಲ್ಲದಿರೋದ್ರಿಂದ ನೀವು ಹೋಗೋದು ಬೇಡ ಎಂದು ನಿರಾಕರಿಸಿದೆ ನಾನು. ಆದರೆ ನನಗೆ ಹೋಗದೆ ಗೊತ್ತಿಲ್ಲ, ನಿನ್ನ ಗಂಡ ಇದ್ದಾನಲ್ವಾ ಅಂತ ಹೇಳಿದರು. ಅಷ್ಟರಲ್ಲಿ ನನ್ನ ಮನೆಯಲ್ಲಿ ಕೆಲಸದಾಳು ರಜೆಯಲ್ಲಿ ಇದ್ದಿದ್ರಿಂದ ಮನೆಗೆ ಹೊಸ ಕೆಲಸದವನು ಸೇರಿಕೊಂಡಿದ್ದ. ಅವನು ಮಾರುಕಟ್ಟೆಯಿಂದ ನಮಗೆ ಬೇಕಾದ ವಸ್ತುಗಳನ್ನು ಸಾಮಗ್ರಿಗಳನ್ನು ಖರೀದಿಸಿ ತಂದ. ಮಾವ ಹಳ್ಳಿಗೆ ಹೋಗಿದ್ದರು. ನನ್ನ ಗಂಡ ಹೊರಗಡೆ ಕಾರು ತೆಗೆದುಕೊಂಡು ಹೋಗಿದ್ರು. ಕೆಲಸದಾಳು ಮಾರುಕಟ್ಟೆಗೆ ಹೋಗಿ ಸಾಮಗ್ರಿಗಳನ್ನೆಲ್ಲ ತಂದು ಅಡುಗೆ ಮನೆಯಲ್ಲಿ ಜೋಡಿಸಿಡುತ್ತಿದ್ದ.
ಮೇಡಮ್, ನಿಮಗೆ ಏನಾದರೂ ಸಹಾಯ ಬೇಕಾ ಅಂತ ಕೇಳ್ತಿದ್ದ. ಆಗ ಏನೂ ಬೇಕಾಗಿಲ್ಲ ಎಂದು ನಾನು ಹೇಳುತ್ತಿದ್ದೆ. ತಕ್ಷಣ ಇದ್ದಕ್ಕಿದ್ದಂತೆ ನನ್ನ ಗಂಡ ನನ್ನ ಹಿಂದೆ ಪ್ರತ್ಯಕ್ಷವಾಗಿ, ಓಹೋ, ಈ ಆಟ ಬೇರೆ ಇದೆಯಾ ಎಂದು ಕೇಳಿದ. ನನಗೇನು ಅರ್ಥವಾಗಲಿಲ್ಲ. ನೀವೇನು ಹೇಳ್ತಿದ್ದೀರಿ ಎಂದು ನಾನು ಕೇಳಿದೆ. ನಿನಗೂ ಅವನಿಗೂ ಏನು ಸಂಬಂಧ ಅಂತ ಕೇಳಿದರು. ಅವನು ನನ್ನಲ್ಲಿ ಏನೂ ಮಾತನಾಡಲಿಲ್ಲ. ಏನಾದರೂ ಸಹಾಯ ಮಾಡಲ ಅಂತ ಕೇಳಿದಾನೆ ಎಂದು ತಿಳಿಸಿದೆ. ಆಗ ಅವರು ಅವನನ್ನು ತಳ್ಳಿದರು. ನಿನಗೆ ಎಷ್ಟು ಧೈರ್ಯ ಮನೆಯ ಯಜಮಾನಿಯ ಜೊತೆ ಈ ರೀತಿ ವರ್ತಿಸಲು? ನಿಮ್ಮ ಚೆಲ್ಲಾಟ ಗೊತ್ತಾಯಿತು ಅಂತ ಅವನನ್ನು ಹೊರಗೆ ಹಾಕಿದ್ರು. ಅಲ್ಲ, ನೀವೇನು ಅಂತ ಮಾತನಾಡ್ತಿದ್ದೀರಾ? ಈಗ ಏನು ನಡೆಯಿತು ಇಲ್ಲಿ? ಯಾಕೆ ಈ ರೀತಿ ವರ್ತಿಸ್ತಿದ್ದೀರಾ ಎಂದು ಕೇಳಿದೆ. ಅವರು ನನ್ನ ಮುಖಕ್ಕೆ ಒಂದು ಏಟನ್ನು ಕೊಟ್ಟರು. ಬಾಯಿ ಮುಚ್ಚು, ನೀನು ಇಷ್ಟು ದಿನಗಳ ಕಾಲ ಯಾಕೆ ಸುಮ್ಮನೆ ಇದ್ದೆ ಅಂತ ಈಗ ಗೊತ್ತಾಯಿತು. ನಿನಗೂ ಅವನಿಗೂ ಏನು ಸಂಬಂಧ ಇದೆ ಅಂತ ಕೇಳಿದ್ರು. ನನಗೆ ನಿನ್ನ ಜೊತೆ ಜೀವನ ಸಾಗಿಸಲು ಸ್ವಲ್ಪನೂ ಇಷ್ಟವಿಲ್ಲ, ನೀನು ಕೆಟ್ಟವಳು, ನಡಿ ಇಲ್ಲಿಂದ ಎಂದು ನನ್ನ ತೋಳನ್ನು ಹಿಡಿದು ಹೊರಗಡೆ ಎಳೆದುಕೊಂಡು ಬಂದರು. ನೀವು ನನ್ನ ಜೊತೆ ಜೀವನ ನಡೆಸದಿದ್ದರೂ ಪರವಾಗಿಲ್ಲ, ಆದರೆ ನನ್ನ ಮೇಲೆ ಈ ರೀತಿಯ ಕೆಟ್ಟ ಆರೋಪವನ್ನು ಮಾಡಿ ನನ್ನಿಂದ ವಿಚ್ಛೇದನ ಪಡೆಯಬೇಡಿ. ನಾನು ನಿಮ್ಮಿಂದ ವಿಚ್ಛೇದನ ಪಡೆಯಲು ಬಯಸುವುದಿಲ್ಲ ಅಂತ ತಿಳಿಸಿದೆ. ಅದು ನನಗೆ ಹೇಗೆ ತೆಗೆದುಕೊಳ್ಬೇಕು ಅಂತ ಗೊತ್ತು, ನೀನು ನಡಿ ಎಂದು ರಾತ್ರೋರಾತ್ರಿ ಮನೆಯಿಂದ ನನ್ನನ್ನು ಹೊರಗೆ ಹಾಕಿದ್ರು. ನನಗೆ ನನ್ನ ಗಂಡನಿಂದ ವಿಚ್ಛೇದನ ಪಡೆಯಲು ಇಷ್ಟ ಇರಲಿಲ್ಲ. ಯಾಕಂದರೆ ನನ್ನ ಮನೆಯವರು ಇದರ ಆರೋಪವನ್ನು ನನ್ನ ಮೇಲೆ ಹಾಕಿ ನನಗೆ ನರಕವನ್ನೇ ತೋರಿಸಬಹುದು ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನಾನು ಅಳುತ್ತಾ ರಸ್ತೆಯಲ್ಲಿ ನಡೆಯುತ್ತಿದ್ದೆ. ನನಗೆ ಎಲ್ಲಿಗೆ ಹೇಗೆ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಯಾಕಂದರೆ ನಾನು ಕಾಲೇಜಿಗೆ ಕೂಡ ಕಾರಿನಲ್ಲಿ ಹೋಗುತ್ತಿದ್ದೆ. ನನ್ನನ್ನು ಡ್ರೈವರ್ ಡ್ರಾಪ್ ಮಾಡಿ ಬರ್ತಿದ್ರು. ನಾನು ಮುಂದೆ ದಾರಿ ಕಾಣದೆ ಎಲ್ಲಿಗೆ ಹೋಗಬೇಕು ಎಂದು ಚಿಂತಿಸ್ತಿದ್ದೆ. ಹೀಗೆ ರಸ್ತೆಯಲ್ಲಿ ನಡೆದುಕೊಂಡು ಬರುವಾಗ ಎಷ್ಟೋ ವಾಹನಗಳು ನನಗೆ ಡಿಕ್ಕಿ ಹೊಡೆಯಬಹುದಿತ್ತು. ಅದನ್ನು ಹೇಗೋ ಅವರಿಂದ ಬೈಗುಳ ತಿನ್ನುತ್ತಾ ತಪ್ಪಿಸಿದೆ. ರಾತ್ರಿ ಹನ್ನೊಂದು ಗಂಟೆಯಾಗಿತ್ತು. ಆಗ ನಾನು ನಡು ರಸ್ತೆಯಲ್ಲಿ ನಡೆಯುತ್ತಿದ್ದೆ. ಒಂದು ಕಪ್ಪು ಬಣ್ಣದ ಕಾರು ಬಂದು ಸಡನ್ ಬ್ರೇಕ್ ಹಾಕಿ ನಿಂತಿತ್ತು. ಅದರಲ್ಲಿ ಒಂದು ಹೆಂಗಸು ಹೊರಗಡೆ ಇಣುಕಿ ನೋಡಿ, ಏನಮ್ಮ ಸಾಯ್ತ್ಯಾ ಎಂದು ಕೇಳಿ ಕೆಳಗೆ ಇಳಿದು ಬಂದರು. ನನ್ನ ಸ್ಥಿತಿಯನ್ನು ಕಂಡು ನಾನು ಯಾವುದೋ ಆಘಾತಕ್ಕೊಳಗಾಗಿದ್ದೇನೆ, ಕಷ್ಟದಲ್ಲಿದ್ದೇನೆ ಎಂದು ಅವರಿಗೆ ಅರ್ಥವಾಯಿತು. ಏನಮ್ಮ ಈ ಮಧ್ಯರಾತ್ರಿ ಅದು ಕೂಡ ಒಂಟಿಯಾಗಿ ಎಲ್ಲಿಗೆ ಹೊರಟಿರುವೆ ಎಂದು ನನ್ನನ್ನು ವಿಚಾರಿಸಿದ್ರು. ಆಗ ನಾನು ಎಲ್ಲ ಸತ್ಯ ಸಂಗತಿಗಳನ್ನು ತಿಳಿಸಿದೆ. ನಾನು ನನ್ನ ಗಂಡನಿಗೆ ಬೇಡವಂತೆ, ಅವರು ನನಗೆ ವಿಚ್ಛೇದನ ನೀಡ್ತಾರಂತೆ, ಅದಕ್ಕೆ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ದಾರೆ ಎಂದು ಹೇಳಿ ಕಣ್ಣೀರು ಹಾಕಿದೆ. ನನ್ನ ನೋವನ್ನು ಕೇಳಿಸಿಕೊಂಡು ತುಂಬ ಬೇಸರ ವ್ಯಕ್ತಪಡಿಸಿ, ನೀನು ಎಲ್ಲಿಗೂ ಹೋಗಬೇಡ, ನಾನು ಮಹಿಳಾ ಹಾಸ್ಟೆಲ್ಗೆ ನಿನ್ನನ್ನು ಸೇರಿಸುತ್ತೇನೆ ಎಂದು ಕಾರಲ್ಲೇ ನನ್ನನ್ನು ಕರೆದುಕೊಂಡು ಹೋಗಿ ಅಲ್ಲಿ ಸೇರಿಸಿದ್ರು. ಮುಂದೆ ನಾನು ಹಾಸ್ಟೆಲಲ್ಲಿ ವಾಸಿಸ್ತಿದ್ದೆ. ನಾಲ್ಕು ತಿಂಗಳು ಕಳೆದಿತ್ತು. ನನಗೆ ನನ್ನ ಕುಟುಂಬಸ್ಥರ ಯಾರ ಸಂಪರ್ಕವೂ ಇರಲಿಲ್ಲ. ಯಾರೂ ನನ್ನನ್ನು ಹುಡುಕಾಡುತ್ತಾ ಕೂಡ ಬರಲಿಲ್ಲ. ನಾನು ಆ ಹಾಸ್ಟೆಲಿನ ಪರಿಸರಕ್ಕೆ ಹೊಂದಿಕೊಂಡಿದ್ದೆ. ಒಂದು ದಿನ ಅಲ್ಲಿ ಗುಡಿಸಲು ಬರುತ್ತಿದ್ದ ಒಬ್ಬ ಮಹಿಳೆ ನನಗೆ ಒಂದು ಪತ್ರವನ್ನು ತಂದುಕೊಟ್ಟಳು. ಅದರಲ್ಲಿ ಅಲ್ಲಿದ್ದ ಹಾಸ್ಟೆಲ್ ಮ್ಯಾನೇಜರ್ ನಿನ್ನನ್ನು ಮದುವೆ ಆಗಲು ಬಯಸುತ್ತಾನೆ ಎಂದು ಬರೆದು ಕಳುಹಿಸಿದ್ದರು. ಇದನ್ನು ಓದಿ ನನಗೆ ಕೋಪ ಬಂತು. ಅಯ್ಯೋ ದೇವ್ರೆ, ನನಗೆಂಥ ಕಾಲ ಬಂತು ಎಂದು ನಾನಂದುಕೊಂಡೆ. ಒಂದು ಕಡೆ ಆ ಮ್ಯಾನೇಜರ್ ಬಗ್ಗೆ ನನಗೆ ತುಂಬ ಕೋಪ ಬರ್ತಿತ್ತು, ಇನ್ನೊಂದು ಕಡೆ ನನ್ನ ಬಗ್ಗೆ ತುಂಬ ಬೇಸರ ಅನ್ನಿಸ್ತಿತ್ತು. ನಾನು ಕೋಪದಲ್ಲಿ ಕೆಲಸದಾಳುವಿನಲ್ಲಿ ಕೇಳಿದೆ, ನಿನ್ನ ಮ್ಯಾನೇಜರ್ ಎಲ್ಲಿದ್ದಾರೆ? ನನಗೆ ಅವರನ್ನು ನೋಡಬೇಕು, ಮಾತನಾಡಬೇಕು. ಯಾಕಂದರೆ ನನಗೆ ಆಸರೆಯಾಗಿ ಈ ಹಾಸ್ಟೆಲ್ ಇರಬಹುದು ಅಂತ ಅಂದುಕೊಂಡಿದ್ದೆ. ಆದರೆ ಇಲ್ಲಿ ಕೂಡ ಕೆಟ್ಟ ದೃಷ್ಟಿಗಳು ಇದೆ ಅಂತ ಇವತ್ತೇ ಗೊತ್ತಾಗಿದ್ದು ಎಂದು ಯೋಚಿಸುತ್ತಾ ನನಗೆ ಮ್ಯಾನೇಜರನ್ನು ತೋರಿಸುವಂತ ನಾನು ಆಕೆಯಲ್ಲಿ ಹೇಳಿದಾಗ ಅವಳು ಬನ್ನಿ ಮೇಡಮ್ ಎಂದು ನನ್ನನ್ನು ಕರೆದುಕೊಂಡು ಹೋದಳು. ನಾನು ಅವಳನ್ನು ಹಿಂಬಾಲಿಸುತ್ತಾ ಹೋದೆ. ಆಫೀಸ್ ಬಾಗಿಲು ತೆರೆದಿತ್ತು. ಒಳಗಡೆ ಕಾಲಿಟ್ಟು ಅಲ್ಲಿ ಕುರ್ಚಿಯಲ್ಲಿ ಶೂಟ್ ಬೂಟ್ ಹಾಕಿ ವೀಲ್ ಚೇರಲ್ಲಿ ತಿರುಗುತ್ತಿರುವ ವ್ಯಕ್ತಿಯನ್ನು ನೋಡಿದಾಗ ನನಗೆ ಆಶ್ಚರ್ಯವಾಯಿತು. ನನ್ನ ಕಣ್ಣಿನಿಂದ ನಂಬಲು ಸಾಧ್ಯವಾಗಲಿಲ್ಲ. ಯಾಕಂದರೆ ಅಲ್ಲಿ ಕೂತಿರುವ ಮ್ಯಾನೇಜರ್ ಬೇರೆ ಯಾರೂ ಆಗಿರಲಿಲ್ಲ. ನಾನು ತಕ್ಷಣ ನೀನಾ ಅಂತ ಕೇಳಿದೆ. ಹೌದು ಮೇಡಮ್, ನಾನೇ ಎಂದು ಅವರು ಹೇಳಿದರು. ನಾನು ಯಾರ ಕಾರಣದಿಂದ ಮನೆಯಿಂದ ಹೊರಹಾಕಲ್ಪಟ್ಟೆನೋ, ಗಂಡ ನನಗೆ ವಿಚ್ಛೇದನ ನೀಡಿದ್ರೋ, ಅಂದರೆ ಗಂಡನ ಸಂಶಯ ಯಾರ ಮೇಲೆ ಇತ್ತೋ ಆ ವ್ಯಕ್ತಿಯೇ ಅವನಾಗಿದ್ದ. ಅವನು ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದ ಹೊಸ ಕೆಲಸಗಾರಾಗಿದ್ದ. ಅಂದರೆ ನನಗೂ ನಮ್ಮ ಮನೆಯ ಹೊಸದಾಗಿ ಸೇರಿರುವ ಕೆಲಸದಾಳುವಿಗೂ ಸಂಬಂಧ ಇದೆ ಅಂತ ಹೇಳಿದ್ರಲ್ಲ, ಅದೇ ವ್ಯಕ್ತಿ. ಆತ ಇಲ್ಲಿ ಮ್ಯಾನೇಜರ್ ಆಗಲು ಹೇಗೆ ಸಾಧ್ಯ ಎಂದು ನಾನು ಕುತೂಹಲದಿಂದ ಯೋಚಿಸುತ್ತಿದ್ದಾಗ ಆತ ಎಲ್ಲ ಘಟನೆಯನ್ನು ನನಗೆ ವಿವರಿಸಿ ಹೇಳಿದ. ನಂದಿತಾ, ನಿಮ್ಮ ಮಾವ ಅವರ ಮಗನ ವಿಷಯದಲ್ಲಿ ತುಂಬ ನೊಂದುಕೊಂಡಿದ್ದಾರೆ. ಯಾಕಂದರೆ ಅವರು ಮಗನಿಗೆ ನಿನ್ನನ್ನು ಮದುವೆ ಮಾಡಿಸಿ ಸೋತು ಹೋಗಿದ್ದಾರೆ. ಅವರು ಎಷ್ಟೇ ಮನವೊಲಿಸಿದರೂ ಸರಿಯಾಗೋದು ಕಾಣಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ನಿನ್ನ ಮನೆಯವರಂತೂ ನಿನ್ನ ಬಗ್ಗೆ ಕಾಳಜಿ ತೋರಿಸುತ್ತಿರಲಿಲ್ಲ. ನೀನು ಬದುಕಿದ್ದೀಯಾ ಸತ್ತಿದ್ದೀಯಾ ಅಂತ ನೋಡುವವರು ಯಾರೂ ಇಲ್ಲ ಎಂದು ತುಂಬ ಬೇಸರ ಪಟ್ಟುಕೊಳ್ಳುತ್ತಿದ್ದಾರೆ. ಅದಕ್ಕಾಗಿ ಮಗನಿಂದ ನಿನಗೆ ವಿಚ್ಛೇದನ ನೀಡಿಸಿ ನಿನಗೆ ಬೇರೊಂದು ಹುಡುಗನ ಜೊತೆ ಮದುವೆ ಮಾಡಬೇಕು ಅಂತ ಬಯಸಿದ್ರು. ಅದಕ್ಕೆ ಏನು ಮಾಡೋದು ಅಂತ ನನ್ನಲ್ಲಿ ಬಂದು ಚರ್ಚಿಸಿ ಕೇಳಿದ್ದಾರೆ. ನಾನು ನಿನ್ನನ್ನು ಮದುವೆಯಾಗಲು ಒಪ್ಪಿರೋದ್ರಿಂದ ನೀನು ನನ್ನ ಮನೆಗೆ ನೌಕರನಂತೆ ಬಂದು ಸೇರಬೇಕು. ನಾನು ಮನೆಯಿಂದ ಹಳ್ಳಿಗೆ ಅಂತ ಹೊರಡ್ತೇನೆ. ನಾನಿಲ್ಲದ ಸಮಯದಲ್ಲಿ ನೀನು ನಂದಿತಾಳಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡಿ ಅವಳ ಮನಸ್ಸನ್ನು ಆಕರ್ಷಿಸಿಕೊ. ಮತ್ತೆ ನಾನು ಹೇಗಾದರೂ ಮಾಡಿ ನಿಮ್ಮಿಬ್ಬರಿಗೆ ಮದುವೆ ಮಾಡಿಸುತ್ತೇನೆ ಅಂತ ಹೇಳಿದರು. ಅದರಂತೆ ನಾನು ಕೂಡ ಸರಿ ಅಂತ ಒಪ್ಪಿಕೊಂಡೆ. ಆದರೆ ನಿನ್ನ ಗಂಡ ಸಂಶಯದ ಪಿಶಾಚಿ ಥರ ಇಲ್ಲ ಸಲ್ಲದ ಆರೋಪವನ್ನು ಹಾಕಿ ಉದ್ದೇಶಪೂರ್ವಕವಾಗಿ ನನಗೂ ನಿನಗೂ ಸಂಬಂಧವನ್ನು ಕಲ್ಪಿಸಿ ವಿಚ್ಛೇದನವನ್ನು ನೀಡಿದ್ದಾನೆ. ಆ ಸಮಯದಲ್ಲಿ ರಾತ್ರೋರಾತ್ರಿ ನೀನು ಮನೆಯಿಂದ ಹೊರಗಡೆ ರಸ್ತೆಯಲ್ಲಿ ನಡೆದಾಡಿಕೊಂಡು ಬರುತ್ತಿರುವಾಗ ನಾನು ನಿನ್ನನ್ನು ಹಿಂಬಾಲಿಸುತ್ತಿದ್ದೆ. ನನ್ನವರಿಗೆ ಕರೆ ಮಾಡಿ ನಿನ್ನನ್ನು ಹಾಸ್ಟೆಲ್ಗೆ ಕರೆದುಕೊಂಡು ಹೋಗಿ ಅಂತ ಹೇಳಿದೆ. ನಾನಿಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ಇಷ್ಟು ಸಮಯಗಳ ಕಾಲ ನಿನ್ನನ್ನು ಭೇಟಿಯಾಗಲಿಲ್ಲ. ಸಮಯ ಕೂಡಿ ಬರಲಿ ಅಂತ ಕಾಯ್ತಿದ್ದೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆದರೆ ದರದರನೆ ಕಣ್ಣೀರು ಹರಿಯುತ್ತಿತ್ತು. ಕಣ್ಣೀರನ್ನು ಒರೆಸುತ್ತೇನೆ ಎಂದು ತಿರುಗಿ ಕರ್ಚೀಫಲ್ಲಿ ಒರೆಸುತ್ತಿದ್ದಾಗ ಬಾಗಿಲ ಹತ್ತಿರ ಮಾವ ನಿಂತಿದ್ರು. ನನ್ನನ್ನು ಕಂಡ ಕೂಡಲೇ, ಮಗಳೇ ದಯವಿಟ್ಟು ಕ್ಷಮಿಸು, ನನ್ನಿಂದ ನಿನ್ನ ಜೀವನ ಹಾಳಾಗುತ್ತಿದೆ ಎಂದು ಕಣ್ಣೀರು ಹಾಕಿದ್ರು. ನೀನು ವಿನಯ್ ಹೇಳಿದ ಮಾತನ್ನು ಸಂಪೂರ್ಣವಾಗಿ ನಂಬೋದು ಮತ್ತು ಅವನು ಒಳ್ಳೆಯ ವ್ಯಕ್ತಿ. ಅವನ ಗುಣ ಸ್ವಭಾವ ನೋಡಿ ನಾನು ನಿನ್ನ ಕಷ್ಟವನ್ನು ನನ್ನ ತಪ್ಪನ್ನು ಅವನಿಗೆ ತಿಳಿಸಿದಾಗ ಅವನು ನಿನ್ನನ್ನು ಮದುವೆಯಾಗುತ್ತೇನೆ, ನಿನಗೆ ಒಂದು ಜೀವನ ನೀಡುತ್ತೇನೆ ಅಂತ ನನಗೆ ಹೇಳಿದ.
ನಾವಿಬ್ರೂ ಒಪ್ಪಿಕೊಂಡೆ ಅವನನ್ನು ಮನೆಗೆ ನೌಕರನನ್ನಾಗಿ ಸೇರಿಸಿಕೊಂಡೆ. ನೀನು ಅವನನ್ನು ಮದುವೆ ಆದರೆ ಜೀವನದಲ್ಲಿ ಸಂತೋಷವಾಗಿರ್ತೀಯ ಅಂತ ಹೇಳಿದರು. ನಾನು ಎಲ್ಲವೂ ದೇವರ ಇಚ್ಛೆ ಎಂದು ಅಂದುಕೊಂಡು ವಿನಯ್ ಅವರನ್ನು ಮದುವೆ ಆಗಲು ಒಪ್ಪಿಕೊಂಡೆ. ನಮ್ಮ ಮದುವೆ ಕೂಡ ದೇವಸ್ಥಾನದ ಗುಡಿಯ ಮುಂದೆ ಸರಳವಾಗಿ ನಡೆಯಿತು. ವಿನಯ್ ಕುಟುಂಬಸ್ಥರು ತುಂಬ ಒಳ್ಳೆಯ ಜನರಾಗಿದ್ದರು. ನನ್ನನ್ನು ಸಂತೋಷದಿಂದ ಸ್ವೀಕರಿಸಿಕೊಂಡರು. ನಾನು ಮತ್ತು ವಿನಯ್ ತುಂಬ ಸಂತೋಷದಲ್ಲಿ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಾ ದಿನಗಳನ್ನು ಕಳೆಯುತ್ತಿದ್ದೆವು. ನನ್ನ ಅತ್ತೆ ಕೂಡ ನನ್ನನ್ನು ಅಮ್ಮನಂತೆ ಪ್ರೀತಿಸ್ತಿದ್ರು. ಇಬ್ಬರು ನಾದಿನಿಯರಿಗೆ ಮದುವೆಯಾಗಿತ್ತು. ಅವರು ಯಾವಾಗಲಾದರೂ ಮನೆಗೆ ಬರುತ್ತಿದ್ದರು. ಬಂದಾಗ ಅತ್ತಿಗೆ ಎಂದು ನನ್ನನ್ನು ಕರೆದುಕೊಂಡು ಎಲ್ಲ ಕಡೆ ಹೋಗುತ್ತಿದ್ದರು. ನಾನು ಒಂದು ಹೆಣ್ಣಾಗಿ ಯಾವ ರೀತಿಯ ಜೀವನ ನನಗೆ ಬೇಕು ಅಂತ ಬಯಸಿದ್ದೇನೋ ಅದೇ ರೀತಿ ನನಗೆ ಜೀವನ ಸಿಕ್ಕಿತ್ತು. ನಾನು ನನ್ನ ಮಾವನಿಗೆ ಯಾವಾಗಲೂ ಕೃತಜ್ಞಳಾಗಿರುತ್ತೇನೆ ಮತ್ತು ಮನೆಯಲ್ಲಿ ಒಂಟಿಯಾಗಿದ್ದರೂ ಅವರ ಮಗ ವಿದೇಶದಲ್ಲಿ ಮದುವೆಯಾಗಿ ಅವನ ಹೆಂಡತಿ ಜೊತೆ ಇರುತ್ತಿದ್ದ. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ನಾನು ಮತ್ತು ವಿನಯ್ ಆಗಾಗ ಹೋಗಿ ಭೇಟಿಯಾಗಿ ಮಾತನಾಡಿಸಿಕೊಂಡು ಬರುತ್ತಿದ್ದೆವು. ಹೀಗಿರುವಾಗ ಒಂದ್ಸಲ ನನ್ನ ಗಂಡ ವಿನಯ್, ನಾವು ನಿನ್ನ ತವರು ಮನೆಗೆ ಹೋಗಿ ಬರುವ ಅಂತ ಹೇಳಿದ್ರು. ನಾನು ಬೇಡ ಅಂತ ನಿರಾಕರಿಸಿದೆ. ಆಗ ನಂದಿತಾ, ಹಠ ಹಿಡಿಬೇಡ, ಸಂಬಂಧಗಳು ಅನ್ನೋದು ಸಮುದ್ರದಂತೆ, ಅದನ್ನು ಎಷ್ಟೇ ಕಡಿದರೂ ಅದು ಬೇರೆ ಬೇರೆಯಾಗಲು ಸಾಧ್ಯವಿಲ್ಲ. ಕೋಪಗಳು ಮನಸ್ತಾಪಗಳು ಇದ್ದೇ ಇರುತ್ತೆ. ಕಷ್ಟ ಸುಖಗಳು ನಾವು ಖುದ್ದಾಗಿ ಮಾಡಿಕೊಳ್ಳೋದಲ್ಲ, ಅದು ದೇವರ ಪರೀಕ್ಷೆ. ಯಾರ ಬಗ್ಗೆಯೂ ಬೇಸರ ಪಟ್ಟುಕೊಳ್ಳೋದು ಬೇಡ. ನಾವು ಹೋಗಿ ನಿನ್ನ ಅಣ್ಣಂದಿರನ್ನು ನೋಡಿ ಬರೋಣ ಎಂದು ಹೇಳಿ ಕರೆದುಕೊಂಡು ಹೋದರು. ಹೋಗುವಾಗ ನಾನು ಎಲ್ಲಿದ್ದೆ, ಹೇಗಿದ್ದೆ, ಯಾರ ಜೊತೆಗಿದ್ದೆ ಎಂದು ಅವರಿಗೆ ಗೊತ್ತೇ ಇರಲಿಲ್ಲ. ನನ್ನ ಗಂಡ ವಿನಯ್ನನ್ನು ನೋಡಿ ಆಶ್ಚರ್ಯಪಟ್ಟರು. ಯಾಕಂದ್ರೆ ನಾನು ಮದುವೆಯಾದ ಗಂಡು ಅವರಾಗಿರಲಿಲ್ಲ. ಎಲ್ಲರೂ ಕುತೂಹಲ ಮತ್ತು ಆತಂಕದಿಂದ ಕಣ್ಣು ಬಿಟ್ಟು ನೋಡುತ್ತಿದ್ದರು. ಆದರೆ ನಾನು ಹೋದಂಥ ಐಷಾರಾಮಿ ಕಾರನ್ನು ಕಂಡು ನಾನು ಜೀವನದಲ್ಲಿ ಚೆನ್ನಾಗಿದ್ದೇನೆ, ಯಾವುದಕ್ಕೂ ತೊಂದರೆ ಇಲ್ಲ ಎಂದು ತಿಳಿದುಕೊಂಡರು. ನನ್ನನ್ನು ಆದರದಿಂದ ಸ್ವಾಗತಿಸಿಕೊಂಡರು. ಅತ್ತಿಗೆ ಅವರು ಕೂಡ ಬಹಳ ಚೆನ್ನಾಗಿ ಮಾತನಾಡಿದರು. ಮತ್ತೆ ನಾವು ನಮ್ಮ ಜೀವನದಲ್ಲಿ ನಡೆದ ಸತ್ಯ ಸಂಗತಿಗಳನ್ನು ತಿಳಿಸಿದೆವು. ಆಗ ನನ್ನ ಅಣ್ಣಂದಿರು, ಇದು ಅಪ್ಪ ಕಟ್ಟಿಸಿದ ಮನೆ, ಈ ಮನೆಯಲ್ಲಿ ನೀನಿರಮ್ಮ, ನಮಗೆ ಬೇಡ, ನಾವು ನಮ್ಮ ಪಾಡಿಗೆ ಬೇರೆ ಎಲ್ಲಿಯಾದರೂ ಹೋಗಿ ಮನೆ ಮಾಡಿಕೊಳ್ಳುತ್ತೇವೆ ಅಂತ ಹೇಳಿದ. ಆಗ ನಾನು ಬೇಡ ಎಂದು ನಿರಾಕರಿಸಿದೆ. ನನ್ನ ಅಪ್ಪ ನಾನು ಜೀವನದಲ್ಲಿ ಚೆನ್ನಾಗಿರಬೇಕು ಅಂತ ನನಗೆ ಮದುವೆ ಮಾಡಿಸಿದ್ದಾರೆ. ಅಲ್ಲಿ ಎಷ್ಟೇ ಕಷ್ಟ ಆದರೂ, ಏನೇ ನೋವನ್ನು ಅನುಭವಿಸುತ್ತಿದ್ರೂ ಅಪ್ಪ ಹೇಳಿದ ಮಾತಿಗೋಸ್ಕರ ನಾನು ಸಹಿಸಿಕೊಂಡಿದ್ದೆ. ನಿನ್ನ ಅಪ್ಪನ ಗೌರವಕ್ಕೆ ಧಕ್ಕೆ ತರುವ ಯಾವುದೇ ರೀತಿಯ ಕೆಲಸಗಳನ್ನು ಮಾಡಬೇಡ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಹೆಮ್ಮೆ ತರುವಂಥ ಕೆಲಸವನ್ನು ಮಾಡಿ ಮನೆಗೆ ಹಿಂತಿರುಗಿದ್ದೇನೆ ಎಂದು ಹೇಳಿದಾಗ ಅವರಿಗೆಲ್ಲ ಸಂತೋಷವಾಯಿತು. ಮತ್ತೆ ನನ್ನ ಜೀವನದ ಕಹಿ ಘಟನೆಯನ್ನು ನೆನೆಸಿದಾಗ ತುಂಬ ಬೇಸರ ಆಯಿತು. ಅಣ್ಣಂದಿರು ಅತ್ತಿಗೆಯಂದಿರು ನನ್ನಲ್ಲಿ ಕ್ಷಮೆಯನ್ನು ಕೇಳಿದರು. ನಾವು ಮನುಷ್ಯತ್ವ ಇಲ್ಲದವರಂತೆ ನಿನ್ನಲ್ಲಿ ವರ್ತಿಸಿದ್ದೇವೆ. ನೀನು ಹೇಗಿದ್ದೀಯಾ, ಯಾರ ಜೊತೆ ಇದ್ದೀಯಾ, ಬದುಕಿದ್ಯಾ ಅಂತ ನಾವು ಎಂದೂ ತಿಳಿದುಕೊಂಡಿಲ್ಲ. ದಯವಿಟ್ಟು ನಮ್ಮನ್ನು ಕ್ಷಮಿಸು. ಇದು ಕ್ಷಮಿಸುವಂಥದ್ದಲ್ಲ, ಆದರೆ ನಿನ್ನಲ್ಲಿ ಕ್ಷಮೆಯನ್ನು ಕೇಳುತ್ತಿದ್ದೇವೆ ಅಂತ ಹೇಳಿದರು. ನಾವು ಆ ದಿನ ಅಲ್ಲಿ ಊಟವನ್ನು ಮಾಡಿ ಸ್ವಲ್ಪ ಸಂತೋಷವಾಗಿ ಹರಟೆ ಹೊಡೆಯುತ್ತಾ ಕೂತು ರಾತ್ರಿ ಹೊರಟು ಮನೆಗೆ ಬಂದೆವು. ಆತ್ಮೀಯರೇ, ಆತ್ಮವಿಶ್ವಾಸವು ಕಷ್ಟಗಳ ನಡುವೆಯೂ ಹೊಸ ಪ್ರೀತಿ ಗೌರವದೊಂದಿಗಿನ ಜೀವನವನ್ನು ಮರುಕಳಿಸಬಹುದೆಂಬುದನ್ನು ನಂದಿತಾ ಅವರ ಕತೆ ತೋರಿಸುತ್ತದೆ.
ಮಾವ ತೆಗೆದುಕೊಂಡ ತೀರ್ಮಾನ ಸರಿಯಾಗಿದೆಯಾ? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.